ತುಮಕೂರು ಡಿಸ್ಟಿಕ್ ತಿರುವೇಕೆರೆ ತಾಲೂಕು ಸಂಖ್ಯೆ ಹತ್ತಿರ ಎಕರೆ ಜನರಲ್ ಪ್ರಾಪರ್ಟಿ ಅಡಿಕೆ ಮತ್ತೆ ತೆಂಗಿನ ತೋಟ ಸೇಲ್ಗೆ ಇದೆ ಅಡಿಕೆ ಆರುನೂರಿದೆ ತೆಂಗು ನೂರು ಬೋರ್ವೆಲ್ ಎರಡು ಇದೆ ಒಂದು ಮನೆ ಓನ್ ಟಿ ಸಿ ಇದೆ ಗುಂಟೆಗೆ ಒಂದೂವರೆ ಲಕ್ಷ ಹೇಳ್ತಾರೆ ಟೋಟಲ್ ಪ್ರಾಪರ್ಟಿ ಬಂದು ಒಂದೂವರೆ ಕೋಟಿ ಆಗುತ್ತೆ ಯಾರಿಗಾದರೂ ಬೇಕಾದರೆ ಕಾಲ್ ಮಾಡಿ ಇಲ್ಲ ಶೇರ್ ಮಾಡಿ ಬೇಕಾಗಿರೋರಿಗೂ ಯೂಸ್ ಆಗುತ್ತೆ ನಮ್ಮ ಕಲ್ಪತ್ ರಿಯಲ್ ಚಾನಲ್ನ ಫಾಲೋ ಮಾಡಿದರೆ ನಮ್ಗೆ ಈಗ ಸಪೋರ್ಟ್ ಮಾಡಿ ಒಳ್ಳೆ ಒಳ್ಳೆ ಪ್ರಾಪರ್ಟಿಗಳನ್ನ ನಿಮಗೆ ತೋರಿಸ್ತಾ ಇರ್ತೀವಿ ಕರ್ನಾಟಕದ ಯಾವುದೇ ಜಿಲ್ಲೆಯಲ್ಲಿ ನಿಮ್ಮ ಪ್ರಾಪರ್ಟಿ ಸೇಲ್ ಮಾಡಿಸ್ಬೇಕು ಅಂತ ನಮಗೆ ಕಾಲ್ ಮಾಡಿ ¡Mira, mira, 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 en el que